Three, two,
ಮೂಲಂಗಿ ಬೇಳೆ ಸಾಂಬಾರು ಮಾಡೋದು ಹೇಗೆ ಅಂತ ನೋಡೋಣ. ಮೊದಲಿಗೆ ಮೂಲಂಗಿ, ಬೀನ್ಸ್, ಟೊಮೊಟೊ ಎಲ್ಲ ಹಚ್ಚಿಟ್ಕೊಂಡು ಅದಕ್ಕೆ ತೊಗರಿಬೇಳೆ, ಹೆಸರುಬೇಳೆ ತೊಳೆದಿಟ್ಕೊಂಡು ಆಮೇಲೆ ನಾವೇನು ಹಚ್ಚಿಟ್ಕೊಂಡಿರ್ತೀವೋ ಟೊಮೊಟೊ, ಹುಳ್ಳಿಕಾಯಿ, ಮೂಲಂಗಿ, ಬದನೆಕಾಯಿ ಹಾಕೋ ಇಂಟ್ರೆಸ್ಟ್ ಇದ್ದರೆ ಹಾಕ್ಬೋದು, ನಾನು ಹಾಕಿಲ್ಲ, ಸ್ಕಿಪ್ ಮಾಡ್ಕೊಂಡಿದ್ದೀನಿ. ಎಣ್ಣೆ ಹಾಕ್ಕೊಂಡು ಸ್ವಲ್ಪ ಸಾಸಿವೆ ಹಾಕ್ಕೊಂಡು ಆಮೇಲೆ ಕರ್ಬೇವಿನ ಸೊಪ್ಪು, ನಾವು ಏನು ತೋ ಬೇಳೆ ಎಲ್ಲ ತೊಳೆದಿಟ್ಕೊಂಡಿರ್ತೀವಲ್ಲ ಅದನ್ನು ಕುಕ್ಕರ್ಗೆ ಹಾಕ್ಕೊಂಡು ಟೊಮೊಟೊ ನೀಟಾಗಿದೆಯಾ ಎಲ್ಲ ನೋಡಿಕೊಂಡು ನಾನು ಅದನ್ನು ನಾಲ್ಕು ಉಪ್ಪು ಮಾಡ್ಕೊಂಡಿದ್ದೀನಿ, ಒಳಗಡೆ ಎಲ್ಲ ನೋಡಿಕೊಂಡು ಆಮೇಲೆ ಬೇಳೆ, ಟೊಮೊಟೊ, ಆಮೇಲೆ ನಾವೇನು ಹಚ್ಚಿಟ್ಕೊಂಡಿರ್ತೀವಲ್ಲ ಬೀನ್ಸು, ಮೂಲಂಗಿ ಎಲ್ಲನೂ ತೊಳೆದು ತೊಳ್ಕೊಂಡು ಆಮೇಲೆ ಕುಕ್ಕರ್ಗೆ ಹಾಕ್ಕೊಳ್ಳೋದು. ಒಗ್ಗರಣೆ ಮಾಡಿಕೊಂಡು ಒಂದೇ ಸಲ ಮಸಾಲೆ ಹಾಕ್ಕೊಂಡು ಮಾಡ್ಕೋಬೋದು, ಹಾಗೆ ಕೂಡ ಮಾಡ್ಕೋಬೋದು. ಆದರೆ ನಾನು ಫಸ್ಟು ಎರಡು ವಿಷಲ್ ಕೂಗಿಸ್ಕೊತೀನಿ. ಯಾಕೆಂದರೆ ನನಗೆ ಒಂದೇ ಸಲ ಅದಕ್ಕೆ ಹಾಕಿ ಮಾಡಿದ್ರೆ, ಮಸಾಲೆ ಎಲ್ಲ ರುಬ್ಬಿ ಹಾಕಿ ಮಾಡಿದ್ರೆ ನನಗೆ ಅಷ್ಟೊಂದು ಟೇಸ್ಟ್ ಸಿಗಲ್ಲ. ಹಾಗಾಗಿ ಫಸ್ಟು ಬೀನ್ಸು, ಮೂಲಂಗಿ, ಟೊಮೊಟೊ, ಬೇಳೆ ಎಲ್ಲ ಕೂಗಿಸ್ಕೊಂಡೆ. ಪಕ್ಕದಲ್ಲಿ ಹಂಗೆ ರೈಸ್ ರೆಡಿ ಆಗ್ತಿದೆ. ಈಗ ಎರಡು ವಿಷಲ್ ಆಯಿತು. ರುಬ್ಬೋದಕ್ಕೆ ಅಂತ ಈರುಳ್ಳಿ ಮತ್ತು ಸ್ವಲ್ಪ ಕಾಯಿ ತುರಿ, ಕೊತ್ತಂಬರಿ ಸೊಪ್ಪು ಹಾಕ್ಕೋಬೋದು, ನಾನು ಇಲ್ಲ ಅಂತ ಹಾಗೆ ಸ್ಕಿಪ್ ಮಾಡಿದ್ದೀನಿ, ನೀವು ಬೇಕಾದ್ರೆ ಹಾಕ್ಕೋಬೋದು. ನಾನು ರುಬ್ಕೊಳ್ಳೋದಕ್ಕೆ ಈರುಳ್ಳಿ, ತೆಂಗಿನಕಾಯಿ ಮತ್ತು ಸಾಂಬಾರು ಪೌಡ್ರು ಎರಡು ಟೇಬಲ್ ಸ್ಪೂನ್ ಸಾಂಬಾರು ಪೌಡ್ರ್ ಹಾಕ್ಕೊತೀನಿ. ನೋಡಬೇಕು, ಸಾಂಬಾರು ಪೌಡ್ರು ಜಾಸ್ತಿ ಹಾಕ್ಕೊಂಡ್ರೆ ಸಾಂಬಾರು ತುಂಬ ಮಂದ ಬಂದುಬಿಡುತ್ತೆ. ಹಾಗಾಗಿ ಒಂದು ಟೇಬಲ್ ಸ್ಪೂನ್ ಖಾರದ ಪೌಡ್ರ್ ಹಾಕ್ಕೊತಾ ಇದ್ದೀನಿ. ನಿಮ್ಗೆ ಖಾರ ಎಷ್ಟು ಬೇಕೋ ನೋಡ್ಕೊಂಡು ಹಾಕ್ಕೊಳ್ಳಿ. ಆಮೇಲೆ ನಾವು ಕುಕ್ಕರ್ ವಿಜಿಲ್ ಹಾರಿದ್ಮೇಲೆ ಟೊಮೊಟೊ ಏನಿದೆಯೋ ಅದನ್ನೆಲ್ಲ ಸಪ್ರೇಟ್ ತೆಕ್ಕೊಂಡು ಹಂಗೆ ಹಾಕಿದ್ರೆ ಮಿಕ್ಸಿಯಲ್ಲಿ ಎಗ್ರು ಎಗ್ರು ಬಿಡುತ್ತೆ. ಹಾಗಾಗಿ ಅದನ್ನು ಸ್ವಲ್ಪ ಅದರಲ್ಲಿರೋ ನೀರಿನ ಅಂಶ ಎಲ್ಲ ತೆಕ್ಕೊಂಡು ಸ್ವಲ್ಪ ಅದೆಲ್ಲ ಡ್ರೈ ಆದಮೇಲೆ ಡ್ರೈ ಆಗಿರೋ ಟೊಮೊಟೊನೆಲ್ಲ ತೊಗೊಂಡು ಮಿಕ್ಸಿಗೆ ಒಳಗಡೆ ಹಾಕ್ಕೊಂಡು ಅದು ಟೊಮೊಟೊ ರಸ ಏನಿರುತ್ತೋ ಅದು ಹುಳಿ ನೀರು ಅದನ್ನು ಸಾಂಬಾರ್ಗೆ ಹಾಕ್ಕೋಬೋದು. ಹಂಗಾಗಿ ಟೊಮೊಟೊ ಏನಿದೆಯೋ ಅದನ್ನು ಜಾರ್ಗೆ ಹಾಕ್ಕೊಂಡು ನಾವು ಒಂದೆರಡು ರೌಂಡ್ ಗ್ರೈಂಡ್ ಮಾಡ್ಕೊಳ್ಳೋಣ.
ಸ್ವಲ್ಪ ದಪ್ಪ ದಪ್ಪ ಟೇಸ್ಟ್ಗೆ ಸಾಂಬಾರು ಬಿಟ್ಕೊಂಡ್ರೂ ನಡೆಯುತ್ತೆ. ನಾನು ಒಂದೊಂದು ಟೊಮೊಟೊ ಸಾಂಬಾರಲ್ಲಿ ಬಿಟ್ಕೊಂಡ್ಬಿಡ್ತೀನಿ, ಹಾಗೆ ಸ್ವಲ್ಪ ಸ್ಮ್ಯಾಶ್ ಮಾಡಿಕೊಂಡು ಒಂದೆರಡು. ಇವಾಗ ಮಿಕ್ಸಿಗೆ ಹಾಕ್ಕೊಂಡಿದ್ದಾಯಿತು. ಮಿಕ್ಸಿಗೆ ಹಾಕ್ಕೊಂಡಿರೋ ಹುಳಿ ಏನಿತ್ತು ಅದನ್ನು ಮಾಮೂಲಿ ಸಾಂಬಾರು ಇವಾಗ ನಾವು ಕೂಗಿಸ್ಕೊಂಡಿರ್ತೀವಲ್ಲ ಕುಕ್ಕರಲ್ಲಿ, ಅದರೊಳಗಡೆ ನಾನು ಹುಳಿ ಹಾಕ್ಕೊತಾ ಇದ್ದೀನಿ. ಹುಳಿ ಹಾಕ್ಕೊಂಡು ಮಾಮೂಲಿ ಎರಡನ್ನು ಕಲಿಸ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊತಾ ಇದ್ದೀನಿ. ಸಾಂಬಾರು ನೋಡಿ ಎಷ್ಟು ತೆಳ್ಳಗೆ ಟೇಸ್ಟಿಯಾಗಿ ಎಲ್ಲದಕ್ಕೂ ಉಪ್ಪು ಖಾರ ಹುಳಿ ಎಲ್ಲ ಆಗಿರುತ್ತೆ. ಫೈನಲಿ ಮೂಲಂಗಿ ಬೇಳೆ ತಿಳಿ ಸಾಂಬಾರು.